Hi friends, welcome to N V S Truck Vlogs. Kumbh Mela ಮುಗಿಸ್ಕೊಂಡಂತೂ ಜಬಲ್ಪುರ್ಗೆ ಹೋಗ್ತಾ ಇದ್ವಿ. ಈ ರೈಲ್ವೆ ಟ್ರ್ಯಾಕಲ್ಲಿ ಹೋಗ್ಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು. ऐसे दारू पी के चलाना का गाड़ी चलाता है क्या गाड़ी? दारू पी के गाड़ी तुम्हारा मालिक का बोलता है, रुको, तुम्हारा मालिक का बोलता है सर, इधर रुको. ಗುರು, ಯಾವುದು ಚಿಂತಾಮಣಿ ಲಾರಿ ಗುರು. ನನ್ನ ಮಗ ಕುಡಿದು ಬಿಟ್ಟು ರೈಲ್ವೆ ಟ್ರ್ಯಾಕ್ ಹತ್ರ ನಿಲ್ಲಿಸ್ಬಿಟ್ಟಿದ್ದಾನೆ. ಈ ರೈಲ್ವೆ ಟ್ರ್ಯಾಕ್ ಏನಾದರೂ ಪ್ರಾಬ್ಲಮ್ಮೇ? ಮೊನ್ನೆನೂ ಅದೇ ಥರ ಆಯಿತು. ಮೊನ್ನೆ ಲಾರಿ ಅಂತೂ ಕೆಟ್ಟು ನಿಂತು ಬಿಟ್ಟಿತ್ತು. ಅದು ನಾವು ಏನೋ ಏನೇನೋ ಸರ್ಕಸ್ ಮಾಡ್ಕೊಂಡು ಗಾಡಿ ಸೈಡಲ್ಲಿ ಹೋಗಿದ್ದು ಹೋಗಿದ್ದಾಯಿತು. ಇವತ್ತು ನೋಡಿ, ಯಾರೋ ಕುಡಿದ್ಬಿಟ್ಟು ಅದೇ ಸ್ಪಾಟಲ್ಲೇ ನಿಲ್ಲಿಸ್ಬಿಟ್ಟಿದ್ದಾನೆ. ಯಾವುದೋ ಗಾಡಿ ಹೋಗಲ್ಲ ಬರಲ್ಲ. ಯಪ್ಪ, ಯಾವ ಥರ ಜನ ಇರ್ತಾರೆ ಅಂದರೆ, ಡ್ರೈವರ್ ಬಂದು ಯು ಪಿ ಅವನು. ಯಾವಾಗ ಗುರು ಈ ಗಾಡಿ ಬಿಡೋದು? ನಾವು ಹೋಗೋವಾಗ ಎರಡೆರಡು ಸಾವಿರ ಕೊಟ್ಬಿಟ್ಟು ಹೋಗಿದ್ದಿಲ್ಲ. ನೋಡಿ, ಎಷ್ಟು ಗಾಡಿ ನಿಲ್ಸಿದಾರೆ. ಹತ್ತು ಕಡೆನೋ ಗಾಡಿಗಳು, ಇತ್ತು ಕಡೆನೋ ಗಾಡಿಗಳು. ಯಾವಾಗ ಇವ್ರನ್ನೆಲ್ಲ ಬಿಡೋದು ಇವರು ಪೊಲೀಸ್ನವರು? ಏ ಗುರು, ಜಾಸ್ತಿ ಯಾಕೆ ಇಲ್ಲ ಹಾಕಿದ್ದಾರೆ ಗಾಡಿಗಳು ಇಷ್ಟು? ಈಗ ಸಖತ್ ಹಿಂಸೆ ಬಿಡ್ಗುರು. ಕುಂಭಮೇಳ ಮುಗಿಯೋ ತನಕ ಇದೇ ಕತೆನೆ. ಕಚ್ಚಾ ಮಾಲ್ ತುಂಬ್ಕೊಂಬಂದ್ರೆ ಅದು ಇದು ಕೊಟ್ಟು ಏನೋ ಮಾಡೋದು ಹೋಗ್ಬೋದು. ಬಟ್ ಪಾರ್ಸಲ್ ಲೋಡೆ ಅಂತ ತಗೊಂಬಂದ್ರೆ ಅಂತೂ ಇಲ್ಲ, ಬಿಡಲ್ಲ ಇವರು. ನೋಡಿ, ಎಷ್ಟು ಗಾಡಿ ಎಷ್ಟು ಗಾಡಿಗಳಿದಾವೆ. ಯು ಪಿ ಕಡೆ ಬಂದರೆ ಅಂತೂ ಸೌದೆಯಲ್ಲೇ ಮಾಡ್ತಾರೆ ಟೀ ಎಲ್ಲ. ಅದೊಂದು ಖುಷಿ. ಗ್ಯಾಸ್ ಬಳಸಲ್ಲ ಇವರೆಲ್ಲ, ಎಲ್ಲ ಸೌದೆ ಎಲ್ಲ ಮಾಡ್ತಾರೆ. ನೋಡಿ, ಅಕ್ಕ ಅವರು. ಟೀ ಕುಡ್ಕೊಂಡು ಮುಂದೆ ಹೋಗೋಣ. ಮನೆ ಇನ್ನು ಕಟ್ನಿ ಹತ್ರ ಎಲ್ಲಾದರೂ ಹೋಗಿ ಊಟ ಮಾಡೋದಾಗುತ್ತೆ ಗುರು. ಸತ್ನಾ ಬೈಪಾಸಲ್ಲಿ ಒಂದು ಐದಾರು ಕಿಲೋಮೀಟ್ರ್ ರೋಡು ಮಾಡಿಲ್ಲ ಗುರು. ನೋಡಿ, ಎಷ್ಟೆಷ್ಟು ಉದ್ದ ಇದಾವೆ ಹಳ್ಳಗಳು ಅಂದರೆ ಬೇಜಾರಾಗುತ್ತೆ ಈ ಥರ ರೋಡ್ಗಳಲ್ಲಿ ಗಾಡಿ ಓಡಿಸೋದಕ್ಕೆ. ಯಾವ್ದು ಗುರು ಟೋಲ್ ಗೇಟಲ್ಲಿ ಅಂತ ಬಂದು ಸೀದಾ ಲಾರಿಗೆ ಹೊಡೆದಂಗಿದ್ದಾನೆ. ಏನು ಗುರು, ಏನೋ ವೇಮೆಂಟ್ ಚೆಕ್ ಮಾಡ್ತಾ ಇದ್ರು.
ಜಬಲ್ಪುರಕ್ಕಂತೂ ಎಂಟ್ರಿ ಆದೆ. ಮಾರ್ಕೆಟ್ ಒಳಗಡೆ ಅಂತೂ ಹೋಗ್ತಾ ಇದ್ದೀನಿ. ಮಾರ್ಕೆಟ್ ಹತ್ರ ಸೀರಿಯಲ್ ಬರ್ಸ್ಕೊಂಡು ಬಟಾಣಿಗೆ ನೋಡೋಣ ಎಷ್ಟು ಗಾಡಿ ಇದಾವೆ, ಏನು ಕತೆ ಅಂತ. ಮೋಸ್ಟ್ಲಿ ಗಾಡಿಗಳಿದಾವಂತೆ, ಎಷ್ಟು ಗಾಡಿ ಇದಾವೆ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಗಾಡಿಗಳಂತೂ ಸಿಕ್ಕಾಪಟ್ಟೆ ನಲವತ್ತು ಗಾಡಿ ಏನೋ ಇದಾವೆ ಗುರು. ಎರಡು ದಿನ ಲೋಡ್ ಆಗಲ್ಲ.
ಗಾಡಿ ಲೈನಾಗಿ ನಿಲ್ಲಿಸ್ತೀನಿ, ಎಲ್ಲ ಒಂದೊಂದು ಗಾಡಿಗಳು.
ಅಲ್ಲ, ಮಾಡಿದ್ದೀನಿ ಮಾಡಿದ್ದೀನಿ ಕಳ್ಸೋ ಕಳ್ಸಿಬಿಡ್ತೀನಿ.
ಮಾಡಿದ್ದೀರಾ?
ನಿನ್ನೆ ಮಾಡಿದ್ದೀನಿ.
ಎಡಿಟ್ ಮಾಡ್ಬಿಟ್ಟು ಹಾಕ್ತಾರೆ.
ಗುರು, ಚಿಕ್ಕಬಳ್ಳಾಪುರ, ಕೋಲಾರ ಗಾಡಿ, ಕೋಲಾರ ಗಾಡಿಗಳಂತೂ ಸಿಕ್ಕಾಪಟ್ಟೆ ಇದಾವೆ. ಯಪ್ಪ, ಏನ್ ಮಾಡೋದು ಗುರು ಪರಿಸ್ಥಿತಿ ಸರಿಯಾಗವೆ ಗಾಡಿಗೆ.
ಯಾರು ಕಾರಣಕ್ಕೂ ಯಾರು ಬರಬೇಡಿ.
ಎಪ್ಪತ್ತು ಸಾವಿರ ಬಾಡಿಗೆ ಆಗೈತೆ.
ಎಪ್ಪತ್ತು ಸಾವಿರ ಬಾಡಿಗೆ, ಇನಾಮು.
ಏನ್ ಉಳಿಯಲ್ಲ. ಇವರೆಲ್ಲ ಹಾಳ್ ಮಾಡಿದ್ದಾರೆ.
ನಾಲ್ಕು ದಿನ ವೇಟಿಂಗು.
ನಾಲ್ಕು ದಿನ ವೇಟಿಂಗು, ಏನು ಉಳಿಯಲ್ಲ ಫ್ರೆಂಡ್. ಗಾಡಿಗಳು ಮಾಡ್ಕೊಬೇಕು ನಾವೆಲ್ಲ. ಇನ್ನು ಹಿಂಗೆ ಆಗ್ತೈತೆ.
ಸೋಮವಾರ ನೈಟ್ ಬಂದಿರೋದು ಕಣ.
ಇನ್ನು ಆರು ತಿಂಗಳಾಯ್ತಾರೆ, ನಾವು ಮಹಾರಾಷ್ಟ್ರ ಇಲ್ಲ.
ಸೋಮವಾರ ನೈಟ್ ಬಂದಿರೋದು.
ಅವರೇ ಕಿತ್ಕೊಂಡು ಹೋಗ್ತಾರಂತ್ಯಾ ಗುರು? ನಮ್ಮ ಜೀವನ ಅಡುಗೆ ಮಾಡು ತಿನ್ನು, ಇದೇ ಆಯಿತು. ಮಶ್ರೂಮ್ ಅಂತ ಬಂದಿದ್ದಾರೆ. ಮಶ್ರೂಮ್ ಎಲ್ಲ ಮಾಡ್ಕೊಂಡು ತಿನ್ಬೇಕಷ್ಟೆ. ಮಶ್ರೂಮ್ ಪಲಾವ್ ಏನಾದ್ರು. ಲೋಡಿಂಗು ಇವತ್ತು ಆಗೋದು ಡೌಟೆ. ಇಪ್ಪತ್ನಾಲ್ಕನೇ ಗಾಡಿ ಇದೆ, ನೋಡಬೇಕು. ಇವತ್ತಾಗಿಲ್ಲ ಅಂದರೆ ನಾಳೆ ಆಗುತ್ತೆ ಗುರು. ಬೆಲ್ಟಿಗಳಂತೂ ಬರೀತಿದ್ದಾರೆ. ನಮ್ದಂತೂ ಇಪ್ಪತ್ತ್ಮೂರನೇ ಗಾಡಿ ಏನೋ ಇದೆ. ಹೇಳೋದಕ್ಕಾಗಲ್ಲ, ಪಾಸ್ ಆದರೂ ಆಗ್ಬೋದು. ಬನ್ನಿ. ಏನು ಗುರು, ಬಾಡಿಗೆ ಎಪ್ಪತ್ತೆರಡಿತ್ತು ನಿನ್ನೆ, ಇವತ್ತು ಎಪ್ಪತ್ತು ಸಾವಿರಕ್ಕೆ ಇಳಿಸಿದ್ದಾರೆ. ಗಾಡಿಗಳು ಜಾಸ್ತಿ ಬಂದಷ್ಟು ಇವರು ಬಾಡಿಗೆನಂತೂ ಫುಲ್ ಡೌನ್ ಮಾಡಿಬಿಡ್ತಿದ್ದಾರೆ. ಏನು ಮಾಡೋದು ಗುರು? ಈ ಜಬಲ್ಪುರ ಟ್ರಾನ್ಸ್ಪೋರ್ಟ್ ಅವ್ರು ಯಾವ ಥರ ಗೊತ್ತಾ? ಅವ್ರು ಹೇಳಿದ್ದೆ ಅಷ್ಟೇ, ಹೇಳಿದ್ದೆ ಕೇಳಬೇಕು. ಯಾರು ಡ್ರೈವರ್ಗಳು, ಓನರ್ಗಳು ಯಾರು ಮಾತಾಡಲ್ಲ ಬಾಡಿಗೆ ಬಗ್ಗೆ. ಅವ್ರು ಎಷ್ಟು ಹೇಳಿದ್ರೆ ಅಷ್ಟು ಬರ್ಸ್ಕೊಂಡು ಹೋಗ್ತಾ ಇರಬೇಕು ಗುರು. ಫೈನಲಿ ಲಾಸ್ಟ್ಗೆ ನಮ್ಮ ಗಾಡಿನೂ ಬಂತು ಲೋಡ್ಗೆ. ಲೋಡಿಂಗ್ ಅಂತೂ ನಾನು ಬಂದಿದ್ದೀನಿ ಜಬಲ್ಪುರ್ ಮಾರ್ಕೆಟ್ಗೆ. ಮಾರ್ಕೆಟಲ್ಲೇ ಲೋಡ್ ಆಗುತ್ತೆ. ಬಟ್ ಎಲ್ಲ ಗಾಡಿ ಬಂದ್ಬಿಟ್ಟಿದೆ, ನಂದು ಲಾಸ್ಟ್ ಗಾಡಿ ಬಂದಿದ್ದೀನಿ. ನೋಡೋಣ, ಆರಾಮಾಗಿ ಹೋಗ್ಬೋದು. ಸ್ವಲ್ಪ ಲೇಟ್ ಆದಷ್ಟು ಆರಾಮಾಗಿ ಹೋಗ್ಬೋದು. ಲೋಡಿಂಗ್ ಅಂತೂ ಸ್ಟಾರ್ಟ್ ಮಾಡಿದ್ದಾರೆ ಜಬಲ್ಪುರ್ ಮಾರ್ಕೆಟಲ್ಲಿ. ಯಾವ ಗಾಡಿಗಳೆಲ್ಲ ಗಾಡಿಗಳು ಲೋಡ್ ಹೋಗಿದ್ದಾವೆ. ನಮ್ಮ ಗಾಡಿನೇ ಲಾಸ್ಟ್. ಅದೊಂದು ಗಾಡಿ ಟಾರ್ಪಲ್ ಕಟ್ತಿದ್ದಾರೆ. ಬೆಂಗಳೂರಿಗಂತೂ ಲಾಸ್ಟ್ ಗಾಡಿ ನಮ್ಮದೇ ನೋಡಿ. ಲೋಕಲ್ ಗಾಡಿಗಳಿಗೆಲ್ಲ ನಮ್ಮ ಗಾಡಿಗೆ ತುಂಬ್ತಾರೆ.
ನೋಡೋಣ. ಲೋಡಿಂಗ್ ಅಂತ ಕಂಪ್ಲೀಟ್ ಆಗಿ ಬಿಟ್ಟಿದ್ದೀವಿ. ಕರೆಕ್ಟಾಗಿ ಏಳು ಕಾಲಕ್ಕೆ ಬಿಡ್ತಾ ಇದ್ದೀವಿ. ಬಿಡಿ ಓಡಿ ಓಡಿ ಓಡಿ. ನೈಟ್ ಫುಲ್ ಸ್ವಲ್ಪ ದಬಾಯಿಸ್ಬೇಡ, ಯಾಕೆಂದರೆ ಕೂಲಾಗಿರುತ್ತಲ್ಲ ವೆದರು. ನಾಳೆ ಡೇ ಅಲ್ಲಿ ಆರಾಮಾಗಿ ಹೋಗೋಣಂತೆ. ಈ ಘಾಟಲ್ಲಿ ನೋಡಿ ಎಷ್ಟು ಗಾಡಿ ಇರುತ್ತೆ, ಕ್ಯಾಬಿನೇ ಇಲ್ಲ ಗುರು, ಕ್ಯಾಬಿನೇ ಇಲ್ಲ. ಈ ಘಾಟಲ್ಲಿ ಲಾಸ್ಟ್ ಟ್ರಿಪ್ಪಲ್ಲೂ ಎರಡು ಗಾಡಿ ಆಕ್ಸಿಡೆಂಟ್ ಆಗಿತ್ತು, ಇವತ್ತು ಎರಡು ಗಾಡಿ ಆಗಿದ್ದಾವೆ. ಭಾರಿ ಭಯಂಕರ ಘಾಟಿದು. ಲಾರಿಗಳವರಂತೂ ಸಿಕ್ಕಾಪಟ್ಟೆ ಸೇಫ್ಟಿಯಾಗಿ ಇಳಿಸ್ಬೇಕು ಈ ಡೌನ್ ಮಾತ್ರ. ಏ ಹೊಡಿ ಲಾಸ್ಟ್ ಗಾಡಿ ಗುರು ನಮ್ದೆ. ದೇವನಹಳ್ಳಿ ನೋ ಎಂಟ್ರಿ ಬಿಡ್ತಾನೆ, ಸ್ವಲ್ಪ ದಬಾಯಿಸ್ಕೊಂಡು ಹೋಗ್ಬಿಡ್ಬೇಕು. ಮಹಾರಾಷ್ಟ್ರ ಬಾರ್ಡರ್ ಕಾಟಾಗಂತೂ ಬಂದ್ವಿ. ಟೈಮು ಹನ್ನೊಂದು ಗಂಟೆ, ಹನ್ನೊಂದು ಹತ್ತು. ಟೈಮ್ ಅಂತೂ ಫಾಸ್ಟಾಗಿ ಓಡ್ತಾ ಇರ್ತದೆ ಗುರು. ನಾಗ್ಪುರ ಏನೋ ಜಾಮ್ ಆಗ್ಬಿಟ್ಟಿದೆ ಗುರು, ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಜಾಮ್ ಆಗ್ಬಿಟ್ಟಿದೆ, ಅದು ಏನು ಯಾಕೆ ಗುರು. ಮುಂದೆ ಬ್ರಿಡ್ಜು ಕ್ಲೋಸ್ ಮಾಡಿದ್ದಾರೆ, ಲೆಫ್ಟ್ ಸರ್ವಿಸ್ ರೋಡ್ ಬಿಟ್ಟಿದ್ದಾರೆ, ಅದರಿಂದ ಎಷ್ಟು ಜಾಮ್ ಆಗಿದೆ ನೋಡಿ. ರೋಡ್ ಕ್ಲೋಸ್ ಆಗಿದೆ ಅಲ್ಲಿ, ಹೈವೇ ರೋಡು, ಅದರಿಂದನೇ ಎಷ್ಟು ಜಾಮ್ ಆಗಿದೆ. ಏನು ಮಾಡೋಂಗಿಲ್ಲ. ಸೊ ಹೈದರಾಬಾದ್ ರೀಚ್ ಮೆಡ್ಚರ್ಲಾ ಈಗ ಆಯಿತು. ಟೈಮ್ ಎಂಟು ಕಾಲ್ ಗುರು. ಏನು ಗೊತ್ತಾ, ನೈಟು ಎಂಟು ಗಂಟೆಗೆ ಏಳು ಕಾಲ್ಗೆ ಬಿಟ್ಟಿದ್ದು, ಆರಾಮಾಗಿ ಹೋಗ್ಬೋದು, ಯಾಕೆಂದ್ರೆ ನೋ ಎಂಟ್ರಿ ಇದೆ. ಬಟ್ ಈ ಬಟಾಣಿ ಲೋಡಿಂಗ್ ಅಂತೂ ನೈಟ್ ಟೈಮ್ ಅಂತೂ ನಿಧಾನಕ್ಕೆ ಓಡಿಸೋದಕ್ಕೆ ಆಗಲ್ಲ ಗುರು. ಡೇ ಅಲ್ಲಾದರೂ ಪರವಾಗಿಲ್ಲ, ಸ್ವಲ್ಪ ಆರಾಮಾಗಿ ಓಡಿಸ್ಬೋದು. ನೈಟ್ ಟೈಮಲ್ಲಂತೂ ಎಕ್ಸ್ಪೆಕ್ಟ್ ಮೇಲೆ ಕಾಲೇ ತೆಗಿಯಲ್ಲ. ಅನಂತಪುರ ಸಿಟಿಗಂತೂ ರೀಚು. ಸಿಕ್ಕಾಪಟ್ಟೆ ಬಿಸಿಲಿದೆ ಗುರು. ಟೈಮ್ ಬಂದು ಮೂರು ಇಪ್ಪತ್ತೈದು. ನಮ್ಮ ಕರ್ನಾಟಕ ಅಂತೂ reach Bagepalli R T O office. ನೋಡಿ, ಇದು ಒಳ್ಳೆ ಇಲ್ಲಿ ನಮ್ಮ ಗಾಡಿ ಅಂತೂ ಏನು ಸ್ಟಾಪ್ ಮಾಡೋಂಗಿಲ್ಲ, ಏನು ಅವರು ನಿಲ್ಲಿಸಲ್ಲ. ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗಾಡಿ ಇಲ್ಲಿ ಯಾರೂ ಇಲ್ಲಿ ಅಷ್ಟು ಇದು ಮಾಡಲ್ಲ. ಬನ್ನಿ, ಇವರು ವರ್ಲ್ಕೊಂಡ ಹತ್ರ ಅಂತೂ ಬಂದು ಡೀಸೆಲ್ ಹಾಕ್ಸ್ತಿದ್ದೀನಿ. ರಾತ್ರಿ ಏನಾಯ್ತು ಅಂದರೆ ಒಂಥರ ಬೇಜಾರಾಗೋಗುತ್ತೆ ಗುರು. ರಾತ್ರಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಡೀಸೆಲ್ ಫುಲ್ ಮಾಡಿಸ್ದೆ, ಒಂದು ಕ್ಯಾಪ್ ಹಾಕಿಲ್ಲ ಗುರು. ಕ್ಯಾಪ್ ಮೂಡುನಾರ ಮೇಲ್ಕೇನ ಎತ್ಕ ಎತ್ಕ ಅಟ್ಲೆ ಎತ್ಕ ಅದನ್ನು ನೋಡಿ. ಡೀಸೆಲ್ ಕ್ಯಾಪ್ ಹೊಸ ತಗೊಂಡಿದ್ದು, ಕಂಪ್ನಿಯಿಂದ ಬಂದಿದ್ದು ಹೋಯ್ತು. ಡೀಸೆಲ್ ಈ ಥರ ಇಟ್ಟಿದ್ದೀನಿ, ಡೀಸೆಲ್ ಹಾಕ್ಸ್ಬಿಟ್ಟು ಅದು ಮರ್ತೋಗ್ಬಿಟ್ಟು ನಿದ್ದೆ ಕಣ್ಣಲ್ಲಿದ್ದೆ. ಅಲ್ಲಿ ಯಾವ ಟೈಮಿಗೆ ಬಿಟ್ಟರೋ ಆ ಟೈಮ್ಗಂತೂ ದೇವನಹಳ್ಳಿ ರೀಚ್ ಆಗಿದ್ದೀವಿ ಇಪ್ಪತ್ನಾಲ್ಕು ಗಂಟೆಗೆ. ಅಂದರೆ ಆರಾಮಾಗಿ ಬಂದೆ ನಾನು. ಇನ್ನು ಎರಡು ಅವರು ಇಪ್ಪತ್ತಾರು ಅವರ್ ಇರೋದು ಮಾರ್ಕೆಟ್ಗೆ ಹೋಗ್ಬೋದು. ಬಟ್ ನೋ ಎಂಟ್ರಿ ಇದೆ, ಒಂಬತ್ತು ಗಂಟೆಗೆ ಬಿಡೋದು. ಬಿಟ್ಟರು one hour market. No entry ಅಂತೂ ಬಿಟ್ಟರು ಹೋಗ್ತಾ ಇದ್ದೇನೆ. ಇವಾಗ ಮಾರ್ಕೆಟ್ ಫಸ್ಟ್ ಗಾಡಿ ಇಡಬೇಕು. ನಮ್ಮ ಬೆಂಗಳೂರಪ್ಪ, ಹೆಬ್ಬಾಳದಿಂದ ಹಿಡಿದು ಇನ್ನೇನು ಹೆಚ್ಚು ಕಡಿಮೆ ಬ್ಯಾಟರಾಯನಪುರ ಸಿಗ್ನಲ್ ತನಕ ಮೇಲೆ ಬ್ರಿಡ್ಜ್ ಮೇಲೆ ಜಾಮ್ ಆಗಿದೆ. ಯಾವ ಚೌಟ್ರಿ ಎಲ್ಲಿಗುರು ಅಲ್ಲಿ ಸ್ವಾತಿ ಹೋಟ್ಲ್ ಇದೆಯಲ್ಲ, ಸ್ವಾತಿ ಹೋಟ್ಲ್ಗಿಂತ ಇನ್ನೂ ಕೆಳಗಡೆ ಫುಲ್ಲು ಬ್ಯಾಟರಾಯನಪುರ ಫುಲ್ ಡೌನ್ ಗುರು. ಇಲ್ಲಿಂದ ಜಾಮ್ ಆಗಿದೆ ಇಲ್ಲಿ ಗಂಟ. ಯಪ್ಪ, ಬೆಂಗಳೂರಲ್ಲಂತೂ ಟ್ರಾಫಿಕ್ ಕ್ಲಿಯರ್ ಆಗಲ್ಲ. ಏನಾದರೂ ಭೂಕಂಪ ಆಗ್ಬಿಟ್ರೆ ಆಮೇಲೆ ಇನ್ನೊಂದು ಐದು ವರ್ಷಕ್ಕೆ ಸರಿಯಾಗುತ್ತೆ ನಾವು ನೋಡ್ಬೇಕು. ಏನು ಗುರು ಏನು ಗುರು ಈ ಪಾರ್ಟಿ ಟ್ರಾಫಿಕ್ ಇದ್ರೆ ಹೆಂಗೆ ಗುರು? ಗುಟ್ಟಳ್ಳಿ ಬಿಟ್ಟು ಮುಂದೆ ಬಂದರೆ ನೋಡಿ ಇಲ್ಲಿ ಗಂಟ ಜಾಮ್ ಆಗಿದೆ. ಇದು ಮಾರ್ಕೆಟ್ ಹೋಗೋ ತನಕ ಟ್ರಾಫಿಕ್ ಜಾಮ್ ಜಾಮೇ ಇರುತ್ತೆ. ಟೌನಲ್ ಸರ್ಕಲ್ ಕನ್ನಡ ರಾಜ್ಯೋತ್ಸವ ಮಾಡಿದ್ದಾರೆ ಇಲ್ಲಿ. ಫ್ಲಾಗ್ ನೋಡಿ, ಎಲ್ಲೆಲ್ಲೋ ಕನ್ನಡ ಫ್ಲಾಗ್ ಗುರು. ಮಾರ್ಕೆಟ್ ಅಂತೂ ರೀಚ್ ನೋಡಿ, ಅದೇ ಮಂಡಿಗೆ ಕೆ ಟಿ ಎಸ್ ಮಂಡಿಗೆ ನೋಡಿ. ನಮ್ಮ ಗಾಡಿ ಫಸ್ಟ್ ಗಾಡಿ, ಅದು ಪಕ್ಕದ ಗಾಡಿ ಮೆಣಸಿನ್ಕಾಯಿ ಗಾಡಿ. ಅದು ಬರಂಪುರಿಂದ ಮೆಣಸಿನ್ಕಾಯಿ ಬಂದಿದೆ. ಬಟಾಣಿ ಗಾಡಿಗಳು ಕೆಳಗಡೆ ಇದ್ದಾವೆ ಲೈನಲ್ಲಿ. ಗಾಡಿ ಅಂತೂ ಖಾಲಿ ಮಾಡ್ಕೊಂಡು ಹೋಗೋಣ. ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳೋದು ಮರಿಬೇಡಿ. ಎಲ್ಲರಿಗೂ ಬಾಯ್.